ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ. ಯಾಕಂತ ಹೇಳಿದರೆ ಭಾಗ್ಯನಿಗೆ MD ಕೆಲಸ ಸಿಕ್ಕಿರುತ್ತೆ. ಅವಳು ಇಂಟರ್ವ್ಯೂಯಲ್ಲಿ ಪಾಸ್ ಆಗಿರ್ತಾಳೆ. ಮನೆಯವರೆಲ್ಲರೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನು ಕುಸುಮ ಹೇಳ್ತಾ ಇರ್ತಾಳೆ, ಅಂದ್ಕೊಂಡಾಗೆ ಎಲ್ಲಾನು ಆಯ್ತು ಭಾಗ್ಯ, ಹೇಗೂ ನೀನು ಇಂಟರ್ವ್ಯೂ ಪಾಸ್ ಮಾಡೇ ಬಿಟ್ಟೆ, ಇವತ್ತು ನೀನು ಅಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತೀಯಾ ಇನ್ನು ಮುಂದೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಸುನಂದನು ಹೇಳ್ತಿರ್ತಾಳೆ, ಹೌದು ಮಗಳೇ, ನಂಗಂತೂ ನಿನ್ನ ಬಗ್ಗೆ ತುಂಬಾನೇ ಹೆಮ್ಮೆ ಇದೆ, ಅಷ್ಟು ದೊಡ್ಡ ಕಂಪನಿಯಲ್ಲಿ ಅಷ್ಟು ದೊಡ್ಡ ಕೆಲಸ ನೀನು ಮಾಡ್ತೀಯಲ್ವಾ, ನಮ್ಗೆಲ್ರಿಗೂ ತುಂಬಾನೇ ಖುಷಿ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನು ತನ್ವಿನು ಎಲ್ಲರೂ ಖುಷಿಯಾಗಿರ್ತಾರೆ. ಆಗ ತನ್ವಿಗೊಂದು ಮೆಸೇಜ್ ಬರುತ್ತೆ. ಅವಳ ಮೆಸೇಜನ್ನು ನೋಡಿ ಸ್ಮೈಲ್ ಮಾಡಿಕೊಂಡು ರೂಮಿಗೆ ಹೋಗ್ತಾಳೆ. ಅದನ್ನ ಕುಸುಮ ಗಮನಿಸ್ತಾಳೆ. ಇನ್ನು ಶ್ರೇಷ್ಠ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ತನ್ವಿಗೆ ನಾನು ಮೆಸೇಜ್ ಹಾಕಿದ್ದೇನೆ, ಆದರೂ ಅವಳು ನಂಗೆ ಕಾಲ್ ಮಾಡಲಿಲ್ವಲ್ಲ, ಯಾಕೆ ಕಾಲ್ ಮಾಡಲಿಲ್ಲ? ಕಾಲ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ನಂಗೆ ಕಾಲೇ ಮಾಡಲಿಲ್ಲ, ಪರವಾಗಿಲ್ಲ ನಾನೇ ಕಾಲ್ ಮಾಡೋಣ ಹೇಳಿ ಕಾಲ್ ಮಾಡ್ತಾಳೆ. ಆವಾಗ ತನ್ವಿ ಫೋನ್ ಬ್ಯುಸಿ ಬರ್ತಾ ಇರುತ್ತೆ. ತನ್ವಿ ಯಾರ ಜೊತೆನೂ ಫೋನಲ್ಲಿ ಮಾತಾಡ್ತಾನೆ ಇರ್ತಾಳೆ. ಶ್ರೇಷ್ಠ ಎಷ್ಟೇ ಕಾಲ್ ಟ್ರೈ ಮಾಡಿದ್ರು ಬ್ಯುಸಿ ಬರ್ತಾನೆ ಇರುತ್ತೆ. ಕೊನೆಗೆ ತನ್ವಿ ಶ್ರೇಷ್ಠನ್ ಕಾಲ್ ಮಾಡ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಲ್ಲ ತನ್ವಿ, ನಾನು ಆವಾಗದಿಂದ ನಿಂಗೆ ಕಾಲ್ ಮಾಡ್ತಾನೆ ಇದ್ದೇನೆ, ಆದರೆ ನಿನ್ನ ಫೋನ್ ಬ್ಯುಸಿ ಬರ್ತಿದೆ ಅಲ್ಲ, ಯಾರ ಜೊತೆ ಮಾತಾಡ್ತಾ ಇದೆಯಾ ಅಂತ ಕೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅದು ಆಂಟಿ, ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನು ಫ್ರೆಂಡಾ, ಯಾರ ಫ್ರೆಂಡು ಅಂತ ಕೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಫ್ರೆಂಡ್ ಅಂದರೆ ಫ್ರೆಂಡ್ ಅಷ್ಟೇ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಲ್ಲ ಏನಾದರೂ ಮನೇಲಿ ಇದೆಯಾ, ಅಂದರೆ ಏನೋ ನಾಯ್ಸ್ ಬರ್ತಾ ಇದೆ ಅಂತ ಕೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಹೌದು ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನು ಸೆಲೆಬ್ರೇಷನಾ, ಯಾವುದಕ್ಕೆ ಸೆಲೆಬ್ರೇಷನ್ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅದು ಅಮ್ಮನಿಗೆ ಆದಿ ಅಂಕಲ್ ಆಫೀಸಲ್ಲಿ ದೊಡ್ಡ ಕೆಲಸ ಸಿಕ್ತು, ಅದಕ್ಕೋಸ್ಕರ ಸೆಲೆಬ್ರೇಷನ್ ಮಾಡ್ತಿದ್ದೇವೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠಂಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ತನ್ವಿ ಹೇಳ್ತಾಳೆ, ಆಯ್ತು ಅಜ್ಜಿ ಕರೀತಿದ್ದಾರೆ, ನಾನು ಕೆಳಗಡೆ ಹೋಗ್ತೇನೆ ಅಂತ ಹೇಳಿ ಹೋಗ್ತಾಳೆ. ಇನ್ನು ಶ್ರೇಷ್ಠಂಗೆ ತುಂಬಾನೇ ಸಿಟ್ಟು ಬರುತ್ತೆ. ಏನು ಅಂತೂ ಇಂತೂ ನಾನು ಅಂದ್ಕೊಂಡಾಗೆ ಆಗಿ ಹೋಯ್ತು, ಇನ್ನು ಭಾಗ್ಯ ಮತ್ತೆ ತಾಂಡವ್ ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಇಲ್ಲ ತಾಂಡವ್ಗೆಲ್ಲ ವಿಷಯ ಗೊತ್ತಿದ್ರು ನನ್ನ ಹತ್ರನೇ ಸುಳ್ಳು ಹೇಳ್ದೆ ಅಲ್ವಾ, ನನ್ನ ಹತ್ರನೇ ವಿಚಾರ ಮುಚ್ಚಿಟ್ಟ ಅಲ್ವಾ, ಬರ್ಲಿ ಇವತ್ತು ಅವನಿಗೆ ನಾನು ಮಾಡ್ತೇನೆ ಹೇಳ್ಕೊಂಡು ತುಂಬಾನೇ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಇನ್ನು ಈ ಕಡೆ ಕಿಶನ್ ತುಂಬ ಖುಷಿಯಾಗಿರ್ತಾನೆ. ಅವನು ಹೇಳ್ತಾನೆ ಪೂಜಾನ ಹತ್ರ, ಪೂಜಾ ಇವತ್ತೆಷ್ಟು ಖುಷಿ ಆಗ್ತಿದೆ ಗೊತ್ತಾ, ಅಂತೂ ಇಂತೂ ನಮ್ಮ ಹನಿಮೂನ್ ಪ್ಲ್ಯಾನ್ ಎಲ್ಲಾನು ಬುಕ್ ಆಯಿತು, ಟಿಕೆಟ್ ಕೂಡ ಬುಕ್ ಆಗಿದೆ, ಇನ್ನೇನಿದ್ರು ನಾವು ಹೋಗೋದಷ್ಟೇ, ನಾವು ಎಲ್ಲಿ ಹೋಗಬೇಕು, ಎಲ್ಲಿ ಉಳ್ಕೋಬೇಕು, ಯಾವ ಜಾಗ ನೋಡಬೇಕು, ಎಲ್ಲಾನು ಬುಕ್ ಆಗಿದೆ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಏನು ಇಷ್ಟು ಬೇಗ ಎಲ್ಲಾನು ಬುಕ್ ಆಯ್ತಾ, ಅಲ್ಲ ಇಷ್ಟು ಬೇಗ ಹೇಗೆ ಎಲ್ಲಾನು ಪ್ಲ್ಯಾನ್ ಆಯಿತು ಅಂತ ಕೇಳ್ತಾಳೆ. ಆಗ ಕಿಶನ್ ಹೇಳ್ತಾನೆ, ಅದು ನಮ್ಮ ಟ್ರಾವೆಲ್ ಮ್ಯಾನೇಜರ್ ಅಂತ ಇದ್ದಾರೆ, ಒಬ್ರು ಅಪಾಯಿಂಟ್ ಮಾಡಿದ್ದೇವೆ, ಅವ್ರು ಪ್ರತಿ ಒಂದು ನಾವು ಎಲ್ಲಿಗೆ ಹೋಗಬೇಕು, ಯಾವ ಟ್ರಿಪ್ಪಿಗೆ ಹೋಗ್ಬೇಕು ಎಲ್ಲ ಅವರೇ ಬುಕ್ ಮಾಡ್ತಾರೆ. ನಾವು ಹೇಗಲೂ ಆದಿ ಅಣ್ಣ, ನಾನು, ಕನ್ನಿಕಾ ಎಲ್ಲರೂ ಯಾವಾಗಲೂ ಇಂಟರ್ನ್ಯಾಷನಲ್ ಟ್ರಿಪ್ಪಿಗೆ ಹೋಗ್ತಾ ಇರ್ತೇವೆ, ಅದೆಲ್ಲ ಅವರೇ ಪ್ಲ್ಯಾನ್ ಮಾಡೋದು, ಹಾಗಾಗಿ ಅವ್ರ ಹತ್ರನೇ ನಾನು ಹೇಳಿದೆ.
ಅವರೇ ನನಗೆ ಇಷ್ಟು ಬೇಗ ಪ್ಲ್ಯಾನ್ ಮಾಡಿ ಕೊಟ್ಟರು ಅಂತ ಹೇಳ್ತಾನೆ. ಇನ್ನು ತುಂಬಾ ಖುಷಿ ಆಗ್ತಾ ಇರ್ತಾನೆ. ಇಬ್ಬರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅದನ್ನು ಕನ್ನಿಕಾ ನೋಡ್ತಾಳೆ. ಇನ್ನು ಕನ್ನಿಕಂಗೆ ತುಂಬಾ ಸಿಟ್ಟು ಬರುತ್ತೆ. ಕನ್ನಿಕಾ ಹೊರಗಡೆ ಬಂದು ಹೇಳ್ತಾ ಇರ್ತಾಳೆ, ಓ ನಾನಿಲ್ಲಿ ಸೋಲಿನ ರುಚಿಯಲ್ಲಿ ಬೇಯ್ತಾ ಇದ್ದೇನೆ, ನೀವಿಬ್ರು ಖುಷಿಯಾಗಿದ್ದೀರಾ? ಅಕ್ಕ ಅಲ್ಲಿ ದೊಡ್ಡ ಆಫೀಸಲ್ಲಿ ನನ್ನ ಹತ್ರನೇ ಕೆಲ್ಸಕ್ಕೆ ಸೇರಿದ್ದಾಳೆ, ಇನ್ನು ನಾನು ಕಂಟ್ರೋಲಲ್ಲಿ ಇಟ್ಕೊಂಡ ಟ್ರಸ್ಟಿಗೆ ಅವಳು MD ಆಗಿ ಸೇರಿದ್ದಾಳೆ. ಅವಳು ನನ್ನ ಹೊಟ್ಟೆ ಉರಿಸಿದಲ್ದೆ ಈಗ ಅವಳ ತಂಗಿ ನೀನು ನನ್ನ ಹೊಟ್ಟೆ ಉರಿಸ್ತಿದ್ಯಾ? ಅದು ಹೇಗೆ ನೀವಿಬ್ರು ಹನಿಮೂನ್ ಹೋಗ್ತೀರಂತ ನಾನು ನೋಡ್ತೇನೆ. ನೀವಿಬ್ರು ಖುಷಿಯಾಗಿರೋಕೆ ನಾನಂತೂ ಬಿಡಲ್ಲ. ನಾನಿರೋ ತನಕ ನಿಮ್ಮ ಹನಿಮೂನ್ ಟ್ರಿಪ್ ಅಲ್ಲ, ಎಲ್ಲಿಗೂ ಹೋಗ್ಲಿಕ್ಕೆ ಬಿಡಲ್ಲ. ಈ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ನಾನು ಬಿಡಲ್ಲ, ಆ ರೀತಿ ಮಾಡಿಸ್ತೇನೆ, ನೋಡ್ತಾ ಇರಿ ಅಂತ ಹೇಳಿ ಆ ಟ್ರಾವೆಲ್ ಮ್ಯಾನೇಜರ್ಗೆ ಕಾಲ್ ಮಾಡಿ ಹೇಳ್ತಾಳೆ. ನೋಡಿ ಇವತ್ತು ಕಿಶನ್ ಕಾಲ್ ಮಾಡಿದ್ದಲ್ಲ ನಿಮಗೆ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಹೌದು ಕಿಶನ್ ಅವ್ರು ಕಾಲ್ ಮಾಡಿದ್ರು, ಹನಿಮೂನ್ ಪ್ಲಾನ್ ಎಲ್ಲ ಮಾಡಿದ್ರು, ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ ಅಂತ ಹೇಳ್ತಾನೆ. ಆಗ ಕನ್ನಿಕಾ ಹೇಳ್ತಾಳೆ, ಅದೇನು ಮಾಡ್ತಿರೋ ಹೇಗೆ ಮಾಡ್ತಿರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಹನಿಮೂನ್ ಟ್ರಿಪ್ ಕ್ಯಾನ್ಸಲ್ ಆಗಬೇಕು, ಈಗಲೇ ಕ್ಯಾನ್ಸಲ್ ಆಗಬೇಕು, ಈಗಲೇ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾಳೆ. ಆಗ ಮ್ಯಾನೇಜರ್ ಹೇಳ್ತಾರೆ, ಅಲ್ಲ ಆಲ್ರೆಡಿ ಬುಕ್ ಆಗಿದೆ, ಕ್ಯಾನ್ಸಲ್ ಯಾಕೆ ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಅದೆಲ್ಲ ನಿಮ್ಗೆ ಬೇಡ, ಒಟ್ಟಿನಲ್ಲಿ ಆ ಟ್ರಿಪ್ ಕ್ಯಾನ್ಸಲ್ ಆಗಬೇಕು ಅಷ್ಟೇ. ನೋಡಿ ನಾನು ಸದ್ಯದಲ್ಲಿ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಿದ್ದೇನೆ, ಆ ಟಿಕೆಟು ನಿಮ್ಮ ಕೈಯಿಂದನೇ ಮಾಡಿಸ್ತೇನೆ, ಮೊದಲು ನೀವು ಕಿಶನ್ ಅವರ ಹನಿಮೂನ್ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ತಾರೆ. ಆಗ ಕನ್ನಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಅಂತೂ ಇಂತೂ ಹನಿಮೂನ್ ಟಿಕೆಟ್ ಕ್ಯಾನ್ಸಲ್ ಮಾಡಿಸಿಬಿಟ್ಟೆ, ಇನ್ನೇನಿದ್ರು ನಾನು ಮಾಡ್ದಾಗೆ ಆಗುತ್ತೆ, ನಾನು ಅಂದ್ಕೊಂಡಿದ್ದಾಗೆ ಆಗುತ್ತೆ, ನೀನು ಹೇಗೆ ಖುಷಿಯಾಗಿರ್ತೀಯ ನಾನು ನೋಡ್ತೇನೆ ಪೂಜಾ ಅಂತ ಹೇಳ್ತಾಳೆ. ಇನ್ನು ಹಿಂತಿರುಗಿ ನೋಡುವಾಗ ಅಲ್ಲಿ ಪೂಜಾ ಇರ್ತಾಳೆ. ಪೂಜಾ ಕನ್ನಿಕಾ ಮಾಡಿರೋ ಎಲ್ಲ ಕೆಲಸ ನೋಡಿರ್ತಾಳೆ. ಅವಳು ಅವ್ರಿಗೆ ಕಾಲ್ ಮಾಡಿ ಪ್ಲ್ಯಾನ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಹೇಳಿರೋದು, ಅವ್ರ ಹತ್ರ ಮಾತಾಡಿರೋದು, ಪೂಜಾನ ನೆಮ್ಮದಿಯಾಗಿ ಇರೋಕ್ ಬಿಡಲ್ಲ ಅಂತ ಹೇಳಿರೋದು, ಭಾಗ್ಯನಿಗೆ ತೊಂದರೆ ಕೊಡ್ತೇನಂತ ಹೇಳಿರೋದು ಎಲ್ಲ ಕೇಳಿಸ್ಕೊಂಡಿರ್ತಾಳೆ. ಇನ್ನು ಪೂಜಾ ಹೇಳ್ತಾಳೆ, ನಾಚಿಕೆ ಆಗಲ್ವಾ ನಿಂಗೆ, ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಕನ್ನಿಕಾ ಹೇಳ್ತಾಳೆ, ಏನೇ ಮಾಡ್ತೀಯಾ, ಹೌದು ಕಣೆ, ನಂಗೆ ಇಷ್ಟ ಇಲ್ಲ, ನೀನು ಭಾಗ್ಯ ನೆಮ್ಮದಿಯಾಗಿರ್ಬಾರ್ದು, ನೀನನ್ನಂತೂ ಈ ಮನೇಲಿ ನೆಮ್ಮದಿಯಾಗಿರ್ಲಿಕ್ಕೆ ನಾನಂತೂ ಬಿಡಲ್ಲ, ನನ್ನ ಕಣ್ ತಪ್ಪಿಸಿ ಹೇಗೆ ನೀವು ಹನಿಮೂನ್ ಹೋಗ್ತೀರಾ ನಾನು ಕೂಡ ನೋಡ್ತೇನೆ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಏನು ನೀನ್ ನೋಡ್ತೀಯಾ, ಏನ್ ನೋಡ್ತೀಯಾ, ನಿನ್ ಕಣ್ಣೆದುರಿಗೆ ನಾವಿಬ್ರು ಹನಿಮೂನಿಗೆ ಹೋಗೇ ಹೋಗ್ತೇವೆ. ಇಷ್ಟು ದಿನ ನಾನು ಸೈಲೆಂಟ್ ಆಗಿದ್ದೇನಂತ ಮಾತ್ರಕ್ಕೆ ನಾನು ಎಲ್ಲಾನು ನನ್ನ ವೀಕ್ನೆಸ್ ಅಂತ ಅಂದ್ಕೋಬೇಡ. ಸೈಲೆಂಟ್ ಆಗಿರೋದು ಒಂದೇ ಕಾರಣಕ್ಕೆ, ಕಿಶನ್ಗೋಸ್ಕರ ಹಾಗೂ ಮಾವನಿಗೋಸ್ಕರ. ಇನ್ ಮುಂದೆ ನಿನ್ನ ಆಟ ನನ್ನ ಹತ್ರ ಏನೂ ನಡೆಯಲ್ಲ. ನಿಂಗೆ ಗೊತ್ತಾ ಕನ್ನಿಕಾ, ನಾನು ಕೆಟ್ಟವಳಾಗಿದ್ದವಳು ಒಳ್ಳೆಯವಳಾಗಿದ್ದು, ಆದ್ರೆ ನಂಗೆ ಚೆನ್ನಾಗಿ ಗೊತ್ತಿದೆ ನನ್ನ ಅಕ್ಕನ ಥರ ಅಲ್ವೇ ಅಲ್ಲ ನಾನು. ಕೆಟ್ಟವರಿಗೂ ಒಳ್ಳೇದನ್ನು ಮಾಡೋ ಬುದ್ಧಿ ನಂಗಂತೂ ಇಲ್ಲ. ನಾನು ಕೆಟ್ಟವ್ರಿಗೆ ಕೆಟ್ಟದೇ ಮಾಡ್ತೇನೆ, ಒಳ್ಳೆಯವ್ರನ್ನ ಕಾಪಾಡ್ಕೊಳ್ತೇನೆ. ನನಗೆ ನನ್ನ ಅಕ್ಕನ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ಗೊತ್ತಿದೆ, ನನ್ನನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ಗೊತ್ತಿದೆ. ಇನ್ನು ಮುಂದೆ ಶುರು ನೋಡ್ತಾ ಇರು, ಇನ್ನು ನಾನು ಏನು ಮಾಡ್ತೇನೆ ಅನ್ನೋದು ನೋಡ್ತಾ ಇರು. ನೀನು ಮಾಡಿರೋ ಪ್ಲ್ಯಾನ್ ನಿನಗೆ ಉಲ್ಟಾ ತಿರುಗಬೇಕು, ಆ ರೀತಿ ಮಾಡ್ತೇನೆ, ನೋಡ್ತಾ ಇರು ನಾಳೆ ಏನಾಗುತ್ತೆ ಅಂತ ಹೇಳಿ ಕನ್ನಿಕನಿಗೆ ಸವಾಲು ಹಾಕಿ ಪೂಜಾ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ತಾಂಡವ್ ಬರ್ತಾನೆ. ತಾಂಡವ್ ಬಂದಾಗ ಶ್ರೇಷ್ಠ ಹೇಳ್ತಾಳೆ, ಹಾ ಬನ್ನಿ ಸರ್ ಬನ್ನಿ, ಏನಾದರೂ ಜ್ಯೂಸ್ ಕೊಡ್ಲಾ ಅಥವಾ ಏನಾದರೂ ಕೈಕಾಲು ಒತ್ತಬೇಕಾ, ನಿಮಗೆ ತುಂಬ ಟಯರ್ಡ್ ಆಗಿದೆ ಅಲ್ವಾ ಕೆಲಸ ಮಾಡಿ, ಬನ್ನಿ ಸರ್ ಅಂತ ಹೇಳ್ತಾಳೆ. ಆವಾಗ ತಾಂಡವ್ಗೆ ಡೌಟ್ ಬರುತ್ತೆ, ಅಲ್ಲ ಇವಳ್ಯಾಕೆ ಇವತ್ತು ಈ ರೀತಿ ಮಾಡ್ತಿದ್ದಾಳೆ ಅಂದರೆ ಭಾಗ್ಯ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಿರೋದು ಗೊತ್ತಾಯ್ತಾ? ಇಲ್ಲ ಇಲ್ಲ, ಯಾರು ಹೇಳಿರ್ತಾರೆ, ಆದರೂ ಇವಳು ಈ ರೀತಿ ಬಿಹೇವ್ ಮಾಡ್ತಿದ್ದಾಳೆ ಯಾಕೆ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ಬನ್ನಿ ಸರ್ ಬನ್ನಿ ಸರ್ ಅಂತ ಹೇಳ್ತಾಳೆ. ಆಗ ತಾಂಡವ್, ಅಲ್ಲ ಶ್ರೇಷ್ಠ ಅದು ಅಂತ ಹೇಳ್ತಾನೆ. ಆವಾಗ ಏನದು, ನಾಚಿಕೆ ಆಗಲ್ವಾ ನಿಂಗೆ, ನೀನು ನನ್ನ ಹತ್ರನೇ ವಿಷಯ ಮುಚ್ಚಿಟ್ಟೆ ಅಲ್ವಾ, ನಾನು ಹೇಳಿದೆ ಭಾಗ್ಯನ ಗ್ಯಾರಂಟಿಯಾಗಿ ಆದಿಯವರು ಕರ್ಕೊಂಡು ಬಂದೇ ಬರ್ತಾರೆ ಅವ್ರ ಆಫೀಸಿಗೆ ಅಂತ, ಅದು ವಿಚಾರ ನಿಂಗೆಲ್ಲ ಗೊತ್ತಿದ್ರು ನನ್ನ ಹತ್ರನೇ ಮುಚ್ಚಿಟ್ಟೆ ಅಲ್ವಾ, ನಾಚಿಕೆ ಆಗಲ್ವಾ ನಿಂಗೆ, ಇನ್ನೇನು ಮಾಡ್ಬೇಕಂತ ಅಂದ್ಕೊಂಡಿದ್ದೆ ತಾಂಡವ್, ಹೇಳು ನಂಗೇನೆ ಮೋಸ ಮಾಡ್ತೀಯ ಹೇಳ್ಕೊಂಡು ಸರಿಯಾಗಿ ಬೈತಾ ಇರ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ನೋಡ್ ಶ್ರೇಷ್ಠ, ನಂಗೆ ಇದೇನು ಗೊತ್ತಿಲ್ಲ, ಆದಿಬ್ರೋ ಅವರೇ ಅವಳನ್ನ ಅಪಾಯಿಂಟ್ ಮಾಡಿದ್ರು, ಇಂಟರ್ವ್ಯೂ ಅಲ್ಲಿ ಪಾಸ್ ಆದ್ಲು, ಅಪಾಯಿಂಟ್ ಆದ್ಲು, ನನ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ನೋಡು ಮೊದಲು ಆ ಕೆಲಸ ಬಿಡು, ನೀನು ನಾಳೆಯಿಂದ ಆ ಕೆಲ್ಸಕ್ಕೆ ಹೋಗಲ್ಲ ಅಷ್ಟೇ, ನೀನು ಭಾಗ್ಯ ಒಂದೇ ಕಡೆಯಲ್ಲಿ ಕೆಲಸ ಮಾಡೋದು ನಂಗೆ ಇಷ್ಟ ಇಲ್ಲ, ನನ್ನ ಮಾತು ಕೇಳು, ನೀನು ಕೆಲಸ ಬಿಡಲೇಬೇಕು ತಾಂಡವ್ ಅಂತ ಹೇಳಿ ವಾರ್ನ್ ಮಾಡ್ತಾಳೆ. ಆವಾಗ ತಾಂಡವ್ ಹೇಳ್ತಾನೆ, ಏನ್ ನೀನು ಶ್ರೇಷ್ಠ ಪದೇ ಪದೇ ಅದೇ ವಿಚಾರಕ್ಕೆ ಬರ್ತೀಯಲ್ಲ, ಯಾವುದೇ ವಿಚಾರಕ್ಕೆ ಹೋದ್ರೂ ಕೆಲಸ ಬಿಡು ಕೆಲಸ ಬಿಡು ಅಂತ ಹೇಳ್ತೀಯಲ್ಲ, ಏನ್ ನಾನು ಕೆಲಸ ಬಿಡಲಿ, ನಾನು ನಿಂಗೆ ಹೇಳ್ದೆ ತಾನೆ ಇದು ನನ್ನ ಡ್ರೀಮ್ ಜಾಬ್ ಅಂತ ಹೇಳಿ, ಈ ಕೆಲಸಕ್ಕೋಸ್ಕರ ನಾನು ಎಷ್ಟು ಒದ್ದಾಡಿದ್ದೇನೆ, ಎಷ್ಟು ಸ್ಟ್ರಗಲ್ ಮಾಡಿದ್ದೇನೆ ನಿಂಗೆ ಗೊತ್ತಿದೆ ಅಲ್ವಾ, ಹಾಗಿರುವಾಗ ಕೆಲಸ ಬಿಡು ಅಂದರೆ ಏನರ್ಥ, ಅದು ಆದಿಬ್ರು ಅಷ್ಟು ಚೆನ್ನಾಗಿ ನನ್ನ ನೋಡ್ಕೊಳ್ತಾರೆ, ಹಾಗಿರುವಾಗ ನಾನು ಹೇಗೆ ಕೆಲಸ ಬಿಡಲಿ, ಇವಾಗ ನಾನು ನಿಂಗೆ ಹೇಳ್ತೇನೆ ನೀನು ಕೆಲಸ ಬಿಡ ಅಂತ ಹೇಳಿ, ಆವಾಗ ನೀನು ಕೆಲಸ ಬಿಡ್ತೀಯ ಇಲ್ಲ ತಾನೇ? ಹೇಳೋದು ಸುಲಭ ಶ್ರೇಷ್ಠ, ಆದರೆ ಮಾಡೋದು ತುಂಬಾನೇ ಕಷ್ಟ, ನಿಂಗೇನೆ ಕೆಲಸ ಬಿಡೋಕ್ಕಾಗಲ್ಲ, ಇನ್ನು ನನಗೆ ಹೇಳ್ತೀಯಾ ಅಂತ ಹೇಳ್ಕೊಂಡು ಅವನು ಕೂಡ ಜೋರು ಮಾಡ್ತಾನೆ. ಆವಾಗ ಶ್ರೇಷ್ಠ ನಗಾಡ್ತಾ ಇರ್ತಾಳೆ. ಆವಾಗ ತಾಂಡವ್ ಹೇಳ್ತಾನೆ, ಏನಾನು ಜೋಕ್ ಮಾಡ್ತಿದ್ದೇನಾ, ನೀನು ನಗಾಡ್ತಿದ್ದೀಯಲ್ವಾ ಅಂತ ಕೇಳ್ತಾಳೆ. ಆವಾಗ ಶ್ರೇಷ್ಠ ಫೋನ್ ತಕೊಂಡು ಅವರ HR ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾಳೆ, ನೋಡಿ ನನ್ನ ಪರ್ಸನಲ್ ರೀಸನಿಂದ ನಾನು ಇವತ್ತೇ ಕೆಲಸ ಬಿಡ್ತಿದ್ದೇನೆ, ಆದಷ್ಟು ಬೇಗ ರಿಸೈನ್ ಲೆಟರ್ ಕಳಿಸ್ತೇನೆ, ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಷ್ಟೇ ಅಂತ ಹೇಳ್ತಾಳೆ. ಆವಾಗ ತಾಂಡವ್ಗೆ ತುಂಬಾ ಶಾಕ್ ಆಗುತ್ತೆ. ಇನ್ನು ಶ್ರೇಷ್ಠ ಫೋನ್ ಕಟ್ ಮಾಡ್ತಾಳೆ. ಇನ್ನು ಹೇಳ್ತಾಳೆ, ನೋಡಿದ್ಯಾ, ನಾನು ಇವಾಗಲೇ ನನ್ನ ಜಾಬನ್ನು ಕ್ವಿಟ್ ಮಾಡಿದ್ದೇನೆ, ಇವಾಗಲೇ ಬಿಡ್ತಿದ್ದೇನೆ, ನಾಳೆಯಿಂದ ನಾನು ಜಾಬ್ಗೆ ಹೋಗಲ್ಲ, ನಿನ್ ಕೈಲಿ ಅದು ಮಾಡೋಕ್ಕಾಗುತ್ತಾ, ಮಾಡಲೇಬೇಕು ನೀನು, ಮಾಡು ಈಗಲೇ, ನಾನು ಮಾಡಿದೆ ಅಲ್ವಾ, ಇವಾಗ ನೀನು ಮಾಡು ಅಂತ ಹೇಳ್ತಾಳೆ. ಇನ್ನು ತಾಂಡವ್ಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿರಲ್ಲ. ಇನ್ನು ಬೆಳಿಗ್ಗೆ ಆಗಿರುತ್ತೆ, ಭಾಗ್ಯ ಕೆಲ್ಸಕ್ಕೆ ಬಂದಿರ್ತಾಳೆ. ಆವಾಗ ಕೆಲಸದ ಇದ್ದವರೆಲ್ಲರೂ ತುಂಬಾ ಖುಷಿ ಪಡ್ತಾರೆ, welcome madam welcome madam ಅಂತ ಹೇಳಿ ಎಲ್ಲರೂ ಖುಷಿ ಪಡ್ತಾರೆ. ಇನ್ನು ಭಾಗ್ಯ ಅವಳು ಕ್ಯಾಬಿನಿಗೆ ಹೋಗ್ತಾಳೆ. ಕ್ಯಾಬಿನಿಗೆ ಹೋದಾಗ ಅವರ ಸ್ಟಾಫ್ ಬಂದು ಕೇಳ್ತಾರೆ, ಮೇಡಮ್ ಏನಾದರೂ ಮೀಟಿಂಗ್ ಕರಿಬೇಕಾ, ನಿಮ್ಮನ್ನು ಎಲ್ಲರಿಗೆ ಇಂಟ್ರೊಡ್ಯೂಸ್ ಮಾಡಬೇಕಲ್ವಾ ಮೇಡಮ್, ಹೇಳಿ ಯಾವಾಗ ಮೀಟಿಂಗ್ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೇನೆ, ನಾನು ಮೀಟಿಂಗ್ಗೆ ಟೈಮ್ ಶೆಡ್ಯೂಲ್ ಮಾಡ್ತೇನೆ ಅಂತ ಹೇಳ್ತಾಳೆ. ಆವಾಗ ಅವಳು ಹೇಳ್ತಾಳೆ, ಮೀಟಿಂಗೆಲ್ಲ ಏನೂ ಬೇಡ, ನನಗೆ ಮೊದಲು ಇಲ್ಲಿ ಯಾರೆಲ್ಲ ಮೆಟೀರಿಯಲ್ ತಗೊಂಡು ಬರ್ತಿದ್ದಾರೆ, ಯಾವ ಕಂಪನಿಯಿಂದ ಮೆಟೀರಿಯಲ್ ಬರ್ತಾ ಇದೆ, ಅದೆಲ್ಲ ನನಗೆ ಲಿಸ್ಟ್ ಬೇಕು, ಆ ಕಂಪೆನಿ ಯಾವುದು, ಆ ವ್ಯವಹಾರ ಏನು, ಎಲ್ಲ ನಂಗೆ ಇವತ್ತೇ ಗೊತ್ತಾಗಬೇಕು ಅಂತ ಹೇಳ್ತಾಳೆ. ಆಗ ಆ ಸ್ಟಾಫ್ ಹೇಳ್ತಾರೆ, ಆ ಮೆಟೀರಿಯಲ್ ಅಂದರೆ ಏನು ಮೇಡಮ್ ಅಂತ ಕೇಳ್ತಾಳೆ. ನೋಡಿ, ಮಕ್ಕಳು ಯೂಸ್ ಮಾಡೋ ಸೋಪ್, ಬ್ರಷ್ ಎಲ್ಲದರಿಂದ ಹಿಡಿದು ಅವರ ಪಿಲ್ಲೋ ಆಗಿರ್ಬೋದು, ಬ್ಲ್ಯಾಂಕೆಟ್ ಆಗಿರ್ಬೋದು, ಹಾಗೆ ಅವರ ಪೆನ್ಸಿಲ್, ಬುಕ್ಸ್ ಪ್ರತಿ ಒಂದು ಎಲ್ಲನೂ ಯಾವ ಕಡೆಯಿಂದ ಮೆಟೀರಿಯಲ್ ಬರ್ತಾ ಇದೆ, ಅದನ್ನು ಯಾರು ನಮಗೆ ಸಪ್ಲೈ ಮಾಡ್ತಿದ್ದಾರೆ, ಪ್ರತಿಯೊಂದು ಡೀಟೇಲ್ಸ್ ನಂಗೆ ಇವತ್ತೇ ಬೇಕು, ಹಾಗೆ ಅವ್ರ ಜೊತೆ ನನಗೆ ಇವಾಗಲೇ ಮೀಟಿಂಗ್ ಫಿಕ್ಸ್ ಮಾಡಬೇಕು ಅಂತ ಹೇಳ್ತಾಳೆ. ಆವಾಗ ಸ್ಟಾಫ್ ಹೇಳ್ತಾರೆ, ಅಲ್ಲ ಮೇಡಮ್, ಅವರನ್ನು ಇವಾಗಲೇ ಕರೆದ್ರೆ ಅವ್ರು ಬರಲ್ಲ, ಸಡನ್ನಾಗಿ ಅವ್ರ ಮೀಟಿಂಗ್ ಅಟೆಂಡ್ ಆಗಲ್ಲ ಮೇಡಮ್ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅದೆಲ್ಲ ನಂಗೆ ಗೊತ್ತಿಲ್ಲ, ಕರೀಲೇಬೇಕು ಅಂತ ಹೇಳ್ತಾಳೆ. ಆಗ ಸ್ಟಾಫ್ ಹೇಳ್ತಾಳೆ, ನೋಡೋಣ ಮೇಡಮ್, ಕರಿತೇನೆ, ಬಂದರೆ ಬರ್ತಾರೆ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಇಲ್ಲ ಬಂದರೆ ಬರ್ತಾರೆ ಏನೂ ಇಲ್ಲ, ಇವತ್ತು ಬರಲೇಬೇಕು, ಇಲ್ದಿದ್ರೆ ಅವ್ರ ಹತ್ರ ಇರುವ ನಮ್ಮ ಕಾಂಟ್ಯಾಕ್ಟ್ ಎಲ್ಲನೂ ಕ್ಯಾನ್ಸಲ್ ಆಗುತ್ತೆ ಅಂತ ಅವರಿಗೆ ವಾರ್ನ್ ಮಾಡಿ, ಅವರು ಮೀಟಿಂಗಿಗೆ ಅಟೆಂಡ್ ಆಗಲೇಬೇಕು, ನಾನು ಅವ್ರ ಹತ್ರ ಮಾತಾಡಲೇಬೇಕು ಅಂತ ಹೇಳ್ತಾಳೆ. ಇನ್ನು ಅವಳು ಹೇಳ್ತಾಳೆ, ಆಯಿತು ಮೇಡಮ್, ನಾನು ಇವಾಗಲೇ ಹೋಗಿ ಕರಿತೇನೆ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.